ಆ ಪೊರಕಿಗಳು ತಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳನ್ನು ಬಸ್ ನಿಲ್ದಾಣದಲ್ಲಿ ಇಳಿದುಕೊಳ್ಳಲು ಹೇಳಿ ಸಮಯ ಮೀರುತ್ತಿರುವುದರಿಂದ ಸುರಭಿಗೆ ಮಾತ್ರ ಮನೆಗೆ ಕರೆದುಕೊಂಡು ಹೊರಟಿರುವುದಾಗಿ ಹೇಳುತ್ತಾರೆ. ಆಗ ಅವಳಿಗೆ ಅನುಮಾನ ಬಂದು ಭಯ ಶುರುವಾಗುತ್ತದೆ ಮತ್ತು ಅವಳು ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಲ್ಲಿ ಸಹಾಯ ಮಾಡುವಂತೆ ಬೇಡಿಕೊಳ್ಳುತ್ತಾ ಗೋಗರೆಯುತ್ತಾ ಕಿರುಚಾಡುತ್ತಾಳೆ. ಸಹಾಯ ಮಾಡಲು ಮುಂದೆ ಬಂದ ಚಿಕ್ಕ ವಯಸ್ಸಿನ ಫಸ್ಟ್ ಇಯರ್ ಹುಡುಗನನ್ನು ಕೋಲಲ್ಲಿ ಸಾಯುವಂತೆ ಆ ಪೊರಕಿಗಳು ಬಡಿಯುತ್ತಾರೆ. ಸುರಭಿಯ ಕೈಕಾಲುಗಳನ್ನು ಕಟ್ಟಿ ಅವಳ ಬಾಯಿಗೆ ಬಟ್ಟೆಯನ್ನು ತುರುಕಿ ವಾಹನವನ್ನು ದೂರದ ಪ್ರದೇಶದವರೆಗೆ ಓಡಿಸಿಕೊಂಡು ಹೋಗಿ ಅವಳನ್ನು ಚಿತ್ರ ವಿಚಿತ್ರವಾಗಿ ಹಿಂಸಿಸಿ ಕೃತ್ಯ ಎಸಗುತ್ತಿರುವಾಗ ಆ ಮುಗ್ಧೆಗೆ ಆಗುತ್ತಿದ್ದ ಅನ್ಯಾಯಕ್ಕೆ ಪ್ರಕೃತಿಯೇ ವಿರೋಧಿಸುತ್ತಿದೆಯೇನೋ ಎನ್ನುವಂತೆ ಜೋರಾಗಿ ಗುಡುಗು, ಸಿಡಿಲು, ಬಿರುಗಾಳಿ ಎಲ್ಲವೂ ಒಟ್ಟಿಗೆ ಬರುತ್ತಿರುತ್ತವೆ. ಆ ನಿರ್ಜನ ಪ್ರದೇಶದಲ್ಲಿ ಅವಳ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಮೃಗಗಳಿಗೆ ಇದ್ಯಾವುದರ ಪರಿವೆಯೇ ಇಲ್ಲದಿರುವಂತೆ ಅವಳ ಮೇಲೆ ಎರಗುತ್ತಾ ಅವಳನ್ನು ಅಣು ಅಣುವಾಗಿ ತಿಂದು ಮುಗಿಸಿ ಹಿಂಡಿ ಹಿಪ್ಪೆ ಮಾಡಿ ಅವಳನ್ನು.